ಎಲ್ಲ ವೀಕ್ಷಕರಿಗೆ ಅಗಡಿ ಅಕ್ಕಿಮಠದ gurulinga swamiji ಮಾಡ್ತಕ್ಕಂಥ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಈ ಮಾಧ್ಯಮದ ಮುಖಾಂತರವಾಗಿ ಒಂದು ವಿಷಯವನ್ನ ನಾನು ನಿಮಗೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಏನಂದ್ರೆ, ಹೇಳದೆ ಮಾಡುವವನು ರೂಢಿಯೊಳಗುತ್ತಮನು, ಹೇಳಿ ಮಾಡುವವನು ಮಧ್ಯಮನು, ಹೇಳಿಯೂ ಮಾಡದವನು ಅಧಮನು ಅನ್ನುವಂಥದ್ದು ಹಿರಿಯರು ಹೇಳಿಕೊಟ್ಟಂತ ಮಾತು. ಹೀಗಾಗಿ ಅಗಡಿ ಅಕ್ಕಿಮಠ YouTube channel ಹೇಳದೆ ಮಾಡತಕ್ಕಂಥ ಕೆಲಸಗಳು ಹಲವಾರಿದ್ದಾವೆ. ಹೀಗಾಗಿ ಆ ಕೆಲಸಗಳ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನು ತಿದ್ದುವಂತ ಕೆಲಸ, ಸಾಮಾಜಿಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಮಾಡುವ ಕೆಲಸ ಅಗಡಿ ಅಕ್ಕಿಮಠ YouTube channel ಇಂದಿನಿಂದ ಪ್ರಾರಂಭ ಮಾಡ್ತಾ ಇದೆ. ಹೀಗಾಗಿ ತಮ್ಮೆಲ್ಲ ನಾಡಿನ ಸಮಸ್ತ ಜನತೆಗೆ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಅಗಡಿ ಅಕ್ಕಿಮಠ YouTube channel ಅನ್ನ ಬೆಂಬಲಿಸಿ, ಪ್ರೀತಿಸಿ, ಗೌರವಿಸಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ತಮ್ಮೊಟ್ಟಿಗೆ ಅಗಡಿ ಅಕ್ಕಿಮಠ ಪ್ರತಿನಿತ್ಯವೂ ಕೂಡ ಸಂಪರ್ಕದಲ್ಲಿದ್ದು ಸಮಾಜಮುಖಿಯಾಗಿರ್ತಕ್ಕಂಥ ವಿಚಾರಗಳ ಸಂಕೀರ್ಣವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂತ ಕೆಲಸ ಅಗಡಿ ಅಕ್ಕಿಮಠ YouTube channel ಮಾಡ್ತದೆ. ಹೀಗಾಗಿ ತಾವೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಗೆಳೆಯರನ್ನ, ನಿಮ್ಮ ಸಹಪಾಠಿಗಳನ್ನು ಕೂಡ ಈ ಚಾನೆಲ್ ಅನ್ನ ಬೆಂಬಲಿಸಲಿಕ್ಕೆ ತಾವೆಲ್ಲ ಸಹಕರಿಸಿ ಅನ್ನುವಂಥ ವಿನಂತಿಯನ್ನು ತಾವೆಲ್ಲ ಮಾಡ್ತೀರಿ ಅನ್ನುವಂಥ ವಿಶ್ವಾಸವನ್ನು ಇಟ್ಟುಕೊಂಡು ತಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಶರಣು ಶರಣಾರ್ಥಿ.